Hello guys, welcome to my YouTube channel.
ನಿಜ ಆಳ ತಿಳಿದೆ ಆಳೋದಕ್ಕೆ ಸಾಧ್ಯನೇ ಇಲ್ಲ, ಇಳಿದಾಳದೆ ಬಿಡೋಣ.
ನಾವೀಗ ಹೊರಡ್ತಿರೋದು ಮಂಗಳೂರಿಗೆ.
ಸುಮ್ಮನೆ ಅಂತೂ ಹೋಗ್ತಿಲ್ಲ, ಅದಕ್ಕೊಂದು ಕಾರಣ ಇದೆ.
ಹೇಳ್ರಪ್ಪ, ಹೇಳ್ರು.
ಜೀವನದಲ್ಲಿ ಎಲ್ಲಿ ಬೇಕಾದ್ರೂ ಹೋಗಿ, ಆದ್ರೆ ನಿಮ್ಮ ಬೆಸ್ಟ್ ಫ್ರೆಂಡ್ ಇರೋ ಜಾಗಕ್ಕೆ ಹೋಗಿ ಅವನ್ನ ಮೀಟ್ ಆಗದೆ ಬಂದ್ಬಿಟ್ರೆ ಎಕ್ಕಡ ತಗೊಂಡು ಮೆಟ್ ಮೆಟ್ಟಲ್ ಮಗಕ್ ಕೊಡ್ದಂಗೆ ಮಾತಾಡ್ಬಿಡ್ತಾನೆ.
ಯಾರು ಬಿಡು, ಆಯ್ತು ಬಿಡು.
ಇದೇ ತರ ಅಡ್ಡುಗೋಡೆ ಮೇಲೆ ದೀಪ ಇಟ್ಟಂಗೆ ಮಾತಾಡಿ ನಮ್ಮ ಮಾತು ಕೇಳಿಸ್ಕೊಳ್ದೆ ಹಂಗೆ ಓಡ್ತಾನೆ. ಇದೇ ನನಗಾಗಿದ್ದು. ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ನಮಗೆ ಫ್ರೆಂಡ್ಸ್ ಅಂದಮೇಲೆ ನಮಗೆ ದುಡ್ಡಿರೋರಾಗಬೇಕು, ಶ್ರೀಮಂತರಾಗಬೇಕು ಅಂತ ಯಾವತ್ತೂ ತಲೆಯಲ್ಲಿ ಬಂದಿಲ್ಲ. ಅದಕ್ಕೋಸ್ಕರ ನಮ್ಮ ಹತ್ರ ದುಡ್ಡಿಲ್ಲ, ನಾವು ಶ್ರೀಮಂತರಲ್ಲ, ಅದಕ್ಕೋಸ್ಕರ ನಮ್ಮ ಫ್ರೆಂಡ್ಸ್ ಕೂಡ ಯಾರು ಶ್ರೀಮಂತರಿಲ್ಲ. ಆ ಕಾರಣಕ್ಕೋಸ್ಕರ ಆ ಫ್ರೆಂಡ್ಶಿಪ್ ಬೆಲೆ ಕೊಟ್ಟು ಇವತ್ತು ಮಂಗಳೂರು ಹೋಗ್ತಾ ಇದೀವಿ ಅವನ್ನ ನೋಡಕ್ಕೆ. ಹಂಗೆ ಮಂಗಳೂರು ಏಜ್ ಹಾಸ್ಪಿಟಲ್ ಹತ್ರ ಒಂದು ಗಾಡಿ ಅಡ್ಡ ನಿಂತಿತ್ತು. ಏನಾಗಿದೆ ಅಂತ ನೋಡಿದ್ರೆ ವೀಲೇ ಕಿತ್ತೋಗಿತ್ತು. ನಾನು ಸರ್ವಿಸ್ ಮಾಡೋ ಪ್ರತಿಯೊಬ್ಬ ಟೆಕ್ನಿಷಿಯನ್ ಹತ್ರ ಹೇಳೋದೊಂದೇ, ವೀಲ್ ನಟ್ ಒಂದು ದಯವಿಟ್ಟು ನೋಡ್ಕೊಳ್ಳಿ, ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಪ್ರಾಣನೇ ಹೋಗ್ಬಿಡುತ್ತೆ. ಗಾಡಿಲಿ ಪೆಟ್ರೋಲ್ ಸ್ವಲ್ಪ ಕಡಿಮೆ ಇತ್ತು. ಹಂಗೆ ಹೋಗ್ತಾ ಕೊಟ್ಟಾರ ಪೆಟ್ರೋಲ್ ಬಂಕ್ ಅಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡೆ. ವಿಡಿಯೋ ಮಾಡಕ್ಕೆ ಕ್ಯಾಮ್ರಾ ರೆಡಿ ಮಾಡಿದ್ದೆ, ಆದ್ರೆ ಮೈಕ್ ಕನೆಕ್ಟ್ ಆಗಿರ್ಲಿಲ್ಲ. ಅದಕ್ಕೋಸ್ಕರ ನಾವು ಮಾತಾಡೋ ಮಾತುಗಳು ಸರಿಯಾಗಿ ಕೇಳಿಸ್ತಾ ಇರಲಿಲ್ಲ.
JP
ಪಾತೆರ್ ಪಾತೆರ್ ದಾಲ ಪಾತೆರ್.
ಚಪ್ಪೆ ಪಾತೆರ್ ಪವನ.
ಎಂಚಿನ ವಿಠಲ್ ಶೆಟ್ಟಿನ ಅರವತ್ತಗುವ ಗತಿ ಬತ್ತಿನಿ.
ಪಾತೆರಿ ಬುರ್ನ.
ಇಲ್ಲ ಇಲ್ಲ.
ಏತತ್ತು ಬರೋಡೆ?
ಐನಟಲ್ಲ.
ಹಾಂ ಸರಿ, ಐನಂಟೆ ಐನಂಟೆ ಬರ್ಪುಣಿ ಮುಲ್ತ ಐನಂಟೆ ಬಿದೊಡ್ನತ. ಸರಿ.
ಇಲ್ಲ.
ಆವ್ ಆವ್.
ಬೇಡ, ಬಾಯ್.
ಬಾಯ್ ಬಾಯ್. ಇವಾಗ ನಾವಿರೋದು ಕೊಟ್ಟಾರ, ಇರೋದು ಕೊಟ್ಟಾರ. ಸೊ ನನ್ನ ಫ್ರೆಂಡನ್ನು ಬಿಟ್ಬಿಟ್ಟು ಹಾಗೆ ನನ್ನ ಇನ್ನೊಬ್ಬ ಗೆಳೆಯ, ಫಸ್ಟ್ ಮೀಟ್ ಆಗಿದ್ದು 2016 KBT government ITಯಲ್ಲಿ. ಸೊ ಕೊಟ್ಟಾರದಿಂದ ಇಲ್ಲಿಂದ ಇಂಡಸ್ಟ್ರಿಯಲ್ ಏರಿಯಾ ಅಲ್ಲಿ ಹೋಗಿ ಅದ್ವೈತ್ ಹುಂಡೈ ಅಂತ ಒಂದು ಶೋರೂಮ್ ಇದೆ, ಅದರಲ್ಲಿ ಅವ್ನು ವರ್ಕ್ ಮಾಡ್ತಿದ್ದಾನೆ. ಸೊ ಅವನಿಗೋಸ್ಕರ ಬಂದೆ.
ನಮ್ದೊಂಥರ ದುಡ್ಡಿಲ್ದಿರೋ ಗೆಳೆತನ, ಕಾಸ್ಗೋಸ್ಕರ ಉಟ್ಕೊಂಡಿರೋದಲ್ಲ. 10 ರೂಪಾಯಿ ಟೀನ ಬೈತ್ರಿ ಮಾಡಿ ಕುಡಿತಿದ್ದ ಕಾಲ ಅದು. ಅವಾಗಲೇ ಬಿಡ್ಲಿಲ್ಲ, ಇನ್ನಿವಾಗ ಬಿಟ್ಬಿಡ್ತೀವಾ?
ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಬೆಳಗುತ್ತಾ ಅಂದ. ಇದ್ರ ಅಜ್ಜಿ ಪಿಂಡ ಮ್ಯಾಪ್ ಎಲ್ಲೆಲ್ಲ ತೋರಿಸ್ತದೆ ಅಲ್ಲ ಗುರು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಅಲ್ಲಿಗೆ ಹೋದೆ, ತಿರುಗಿ ಬಂದೆ, ಇಲ್ಲಿದ್ದೀನಂತೆ. ಥ.
ತುಂಬ ಸ್ಟ್ಯಾಂಡರ್ಡಲ್ಲಿರೋ ತಂದೆ ತಾಯಿಗಳಿಗೆ ಹೇಳ್ತಾ ಇದ್ದೀನಿ ನಾನು, ಹೈ ಲೆವೆಲಲ್ಲಿರೋರಿಗೆ ಹೇಳ್ತಾ ಇದ್ದೀನಿ. ನಿಮ್ಮ ಮಕ್ಕಳು ಹೆವಿ ಎಜುಕೇಷನಲ್ಲಿ ಹುಷಾರು, ಬೇಜನ್ ಕಲಿತಾವ್ರೆ, ಏನೇನೋ ಮಾಡ್ತಾವ್ರೆ, ಎಕ್ಸೆಟ್ರಾ ಎಕ್ಸೆಟ್ರಾ ಅಂತ ಬೀಗಬೇಡಿ. ಅರ್ಥ ಆಯ್ತಾ? ಎಜುಕೇಷನು, ಪ್ರೀತಿ, ದುಡ್ಡು, ಆಸ್ತಿ ಎಲ್ಲ ಸಿಕ್ಕಿದ ಮೇಲೆ ತಂದೆ ತಾಯಿಗಳನ್ನು ಬೀದಿ ಬದಿಲಿ ಹುಟ್ಟಿರೋರು ನಾನು ನೋಡಿದ್ದೀನಿ. ಹ್ಞೂ, ಅದರಲ್ಲಿ ನಮ್ಮ ಬಡತನದಲ್ಲಿ ಹುಟ್ಟಿರೋ ಮಕ್ಕಳೇ ತಂದೆ ತಾಯಿಯನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿರ್ತಾರೆ. ಯಾಕಂದರೆ ಅವ್ರ ಕಷ್ಟ ಅನ್ನೋದೇನು ಅಂತ ಗೊತ್ತಿರುತ್ತೆ. ಸೊ ತಂದೆ ತಾಯಿಗಳು ಪಟ್ಟಿರೋ ಕಷ್ಟನ ಕಣ್ಮುಂದೆ ನೋಡಿರ್ತವೆ. ನಿಮ್ಮ ಕಷ್ಟನ ನಿಮ್ಮ ಮಕ್ಕಳು ನೋಡೇ ಇರಲ್ವೇ? ನಿಮ್ಮ ಮಕ್ಕಳಿಗೆ ಯಾವುದೇ ರೀತಿ ತೊಂದರೆ ತೊಂದರೆ ಆಗಬಾರ್ದು ಅಂತ ನೀವು ಸಾಕ್ತಾ ಇರ್ತೀರಾ. ಕೊನೆಗೆ ಅವ್ರಿಗೆ ತೊಂದರೆ ಅಂದರೆ ಏನು ಅಂತಲೇ ಗೊತ್ತಿಲ್ಲದೆ ನಿಮ್ಮನ್ನು ಯಾವುದೋ ಅನಾಥಾಶ್ರಮಕ್ಕೋ ಇಲ್ಲ ರೋಡ್ ಸೈಡಲ್ಲೋ ಬಿಟ್ಬಿಡ್ತಾರೆ.
No comments, no comments.
So ಆಸ್ತಿ ಇದೆ, ಅಂತಸ್ತಿದೆ ಅಂತ ಜಾಸ್ತಿ ಇದು ಮಾಡೋಕ್ಕೋಗ್ಬೇಡಿ. ಕಂಡಿದ್ದೀವಿ ನಾವು. ನೋಡಿ, ಹಾಳು ಬಿತ್ತು ರೋಡ್, ಸಾವು ಸತ್ತು ಇಲ್ಲಿಗೆ ಎಲ್ಲೆಲ್ಲೋ ತೋರಿಸ್ತಾ ಇದ್ದು ಬೋಳಿ ಮಗಂದು ಥ.
ಬರೀ ಇಂಥದೆಯಾ?
ಸಾವು. ಇದು ಯಾವ ಹಾಲಾಲ್ಕೋರ್ಗೆ ಹುಟ್ಟಿದ ಮ್ಯಾಪ್ ಅಂತ ಗೊತ್ತಾಯ್ತೇ ಇಲ್ಲಪ್ಪ.
ಆಗಿದ್ದಾಗಾಯ್ತು, ಮುಚ್ಚಾಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದೀಯಾ?
ಜೀವನದಲ್ಲಿ ಎದುರ್ಬಾರ್ದು ಅಂತ ಹೇಳ್ತಾರೆ. ಎದುರುಗಳದೆ ಜೀವ ತಾನೆ. ಹೆದರಿಕೆ ಆಗೇ ಆಗುತ್ತೆ, ಯಾವುದಾದ್ರೂ ಒಂದು ವಿಷಯದಲ್ಲಿ ಹೆದರಿಕೆ ಆಯ್ತದೆ. ಮತ್ತು ನಾನು ಹೇಳೋದು ಏನಂದರೆ, ಜೀವನದಲ್ಲಿ ತುಂಬ ಮಗ ಉಗ್ಬಿಟ್ಟ. ಅಜ್ಜಿ ಪಿಂಡ.
ದೇವ್ರು ನಿಂಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಯಾವ ಇವು ಇವೆಲ್ಲ?
ಬಾಯ್ ಪಾನ್ ಪರಾಗ್ ಬಾಯಿಗೆ ಇಷ್ಟು ಬೆಂಕಿ ಹಾಕ ಉಗಿದ್ಬಿಟ್ಟ ಗುರು. ರೋಡ್ ಸೈಡಲ್ಲಿ ಈ ಥರ ಹೋಯ್ತಾ ಇರ್ತಾರೆ, ಅದೇನು ಏನಿಲ್ಲ, ಹೋಗ್ತಾ ಒಟ್ಟಾರೆ ಉಗಿದ್ಬಿಡೋದು. ಹೌದು, ನೀರು ಬಾಯಲ್ಲಿ ನೀರು ಎಂಜಲು ಇದ್ರೆ ಪರವಾಗಿಲ್ಲ, ಆ ಪಾನ್ ಪರಾಗ್ ಹಿಡ್ಕೊಂಡು ಉಗಿತಾರೆ ಬೋ ಸತ್ತೊಯ್ಲಿಕ್ಕೆ. ಇವಾಗ ಬಂದ್ವಿ ಅದ್ವೈತೊಳಗೆ. ಇಲ್ಲಿ ಬೈಕೆಲ್ಲ ಹಾಕೋದು ಟೀಕೆ ಇಲ್ಲಿ ಹಾಕ್ಬಿಡೋಣ. ಬೈಕಿಲ್ಲಿ ಹಾಕ್ಬಿಟ್ಟು ಹಂಗೆ ಒಂದು ಫ್ರೆಂಡನ್ನ ನೋಡ್ಕೊಂಬಿಟ್ಟು ಹಂಗೆ ಬಂದ್ಬಿಡೋಣ. ಏನಂತೀರ ಅಲ್ವೇ? ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವರು ಹಿಂಗೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಅಣ್ಣ, ಅಭಿಷೇಕ್, ಅಭಿಷೇಕ್ ಟೆಕ್ನಿಷಿಯನ್. ಹಾಂ, ಮೆಕ್ಯಾನಿಕ್, ಮೆಕ್ಯಾನಿಕ್ ಅಭಿಷೇಕ್.
ನಾನು ಉಬಾರ್ದು, ಉಬಾರ್ ಉಬಾರ್.
ಬ್ರದರ್, ಅಭಿಷೇಕ್ ಉಲ್ಲೇನಾ? ಅಭಿಷೇಕ್.
ಅಭಿಷೇಕ್.
ಟೆಕ್ನಿಷಿಯನಾ?
ಅಭಿಷೇಕ್.
ಲೇಬರ್ ಅವರು.
ನಮ್ಮ ಜೀವನದಲ್ಲಿ ಅರ್ಥ ಆಗಿದ್ದೊಂದೇ, ಹುಡುಗಿರಿಂದ ಸಿಗೋ ಪ್ರೀತಿ, ಜನರಿಂದ ಸಿಗೋ ಗೌರವ, ಇದರ ಎರಡರಲ್ಲೂ ಕಲ್ಮಶ ಇರ್ಬೋದು. ಆದ್ರೆ ಒಬ್ಬ ಗೆಳೆಯನಿಂದ ಸಿಗೋ ಗೆಳೆತನ, ಗೆಳೆತನದ ಪ್ರೀತಿ ಯಾವತ್ತೂ ಕಲ್ಮಶದಿಂದ ಇರಲ್ಲ. ನಮ್ಮ ಸಮಸ್ಯೆಗಳನ್ನ ಯಾರತ್ರಾದ್ರೂ ಹೇಳ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಅವರು ಶತ್ರು ಆಗ್ಬೋದು. ನಮ್ಮ ಸಮಸ್ಯೆಗಳನ್ನ ಇಟ್ಕೊಂಡೆ ನಮ್ಮನ್ನ ಸೋಲಿಸಬಹುದು. ಅಂತಾದ್ರಲ್ಲಿ ನಮ್ಮ ಮನೆ ವಿಷಯದಿಂದ ಹಿಡಿದು ನಮ್ಮ ಶತ್ರುವಿನ ಮೇಲೆ ಇರೋ ಗ್ರೆಜ್ವರೆಗೂ ಎಲ್ಲಾನು ನಮ್ಮ ಫ್ರೆಂಡ್ಸ್ ಹತ್ರ ಹೇಳ್ಕೊಂತೀವಿ. ಯಾಕಂದ್ರೆ ಅಷ್ಟೊಂದು ನಂಬಿಕೆ, ಗೆಳೆತನದ ಮೇಲೆ ಅಷ್ಟೊಂದು ಭಕ್ತಿ. ಇವನು ನನ್ನ ಗೆಳೆಯ ಅಭಿಷೇಕ್ ಅಂತ. 2016ರಲ್ಲಿ ಡಿಗ್ರಿ ಮುಗಿಸ್ಬೇಕು ಅಂತ ಮ್ಯಾಂಗ್ಳೂರ್ ಯೂನಿವರ್ಸಿಟಿ ಕಾಲೇಜಿಗೆ ಸೇರ್ತಾನೆ. ಭಾರತೀಯ ಕ್ರಿಕೆಟಿಗ, ಮಂಗಳೂರಿನ ಕಲಶವಾದ ಕೆ ಎಲ್ ರಾಹುಲ್ ಅವರ ತಾಯಿಗೆ ಸ್ಟೂಡೆಂಟ್ ಆಗಿರ್ತಾನೆ. ಕೊನೆಗೆ ಯಾವುದೋ ಗ್ರೂಪ್ ಜಗಳದಲ್ಲಿ ಇವನ್ನು ಸೇರಿ ಒಂದು ಎರಡು ಮೂರು ಜನರನ್ನ ಕಿತ್ತು ಬಿಸಾಕ್ತಾರೆ. ಅಲ್ಲಿಂದ ಕೆಪಿಟಿ ಐಟಿಐಗೆ ಬರ್ತಾನೆ. ಅಲ್ಲಿ ನಮ್ಮ ಪರಿಚಯವಾಗುತ್ತೆ. ಅಲ್ಲಿಂದ ಇಲ್ಲಿವರೆಗೂ ನನ್ನ ಫ್ರೆಂಡ್ ಆಗಿದ್ದಾನೆ.
ಎರಡಂತೂ ದಕ್ಕಿರಿ, ಈರಣ ದಕ್ಕಿ ಜರಣಲ್ಲ. ಎರಣ ದಕ್ಕಿನತ ದಕ್ಕಿನತ್ತು ಯಾನೆ ಪೋಯಿನಿ. ಜೂನಿಯರ್ ಇಲ್ಲಿ ಹೋದಣ್ಣ. ಆಯ್ ಪಾಪ ಮಾರ, ಆನ ಫ್ರೆಂಡ್ ಉಂಡ ತಾನ ಲವರ್ನ ತುಂಬುದು ನೀ ಬೆಚ್ಚ ಉಂಡು ಕೇಣ್ಣಗನೆ.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಒರಿ ಇಲ್ಲ ಪಾಪ. ಈ ಫ್ರೆಂಡ್ ಆದಿತ್ತದ್ದು ಲವರ್ ನೊಟ್ಟಿಗೆ ಲವರ್ ಕಾಲ್ ಮಾಡುವ ದಾಖ ಕೈ ಕಾಲು ಕಟ್ಬೋಡು ಅಂದ ನಾ ಅಂದೆ ಯಾನತ್ತವ ಎನ್ನ ಅಮ್ಮಿರ್ ಕಣ್ಣು ತನ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.